Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಹಿಂದಿನ ವಿಡಿಯೋದಲ್ಲಿ ತಿಳಿಸಲಾಗಿತ್ತು, anganwadi workersಗಳೆಲ್ಲ ಸೇರಿ ಮತ್ತೆ ಪ್ರತಿಭಟನೆಗೆ ಸಿದ್ಧರಾಗ್ತಿದ್ದಾರೆ, ಅವರ ಆಕ್ರೋಶ ಹೊರಗೆ ಹಾಕಲು ರೆಡಿ ಆಗಿದ್ದಾರೆ ಅಂತಲೇ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ವಿಡಿಯೋನ ನೋಡಿ. ಅದ್ರ ಜೊತೆಗೆ ಇವಾಗ ಯಾವ ದಿನದಂದು ಅವರು ಪ್ರತಿಭಟನೆಗೆ ಸಿದ್ಧರಾಗಿದ್ದಾರೆ, ಹಾಗೆ ಇನ್ನು ಕೆಲವು ವಿಚಾರಗಳು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ಥರ ಉಪಯುಕ್ತ ಮಾಹಿತಿಗಳು ಈ ಚಾನಲಲ್ಲಿ ಬರುತ್ತೆ. ಸೊ ಹೀಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ ತಮ್ಮೆಲ್ಲರಿಗೂ thank you so much friends. Friends, anganwadi ಕಾರ್ಯಕರ್ತರು ಹಾಗೆ ಸಹಾಯಕಿಯರು ಸುಮಾರು ದಿನದಿಂದ ಅವರು ಪ್ರತಿಭಟನೆ ನಡೆಸ್ತಾನೆ ಬಂದರು. ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆದರೂ ಕೂಡ ಅವರಿಗೆ ಯಾವುದೇ ರೀತಿ ಪರಿಗಣಿಸಲಿಲ್ಲ. ಹಾಗೆ ಇವರಿಗೂ ಕೂಡ ತುಂಬಾ ಬೇಸರ ಉಂಟಾಗಿತ್ತು anganwadi workersಗಳಿಗೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಅವರಿಗೆ ಭರವಸೆ ನೀಡಿತು, ಏನೆಂದರೆ ಅವರ ಗೌರವಧನ ಹೆಚ್ಚಳ ಮಾಡ್ತೀವಿ, ಹಾಗೆ ತುಂಬ ಬೇಡಿಕೆಗಳೆಲ್ಲ ಇತ್ತು. ಹಾಗೆ ಅದರಲ್ಲಿ ಕೆಲವೊಂದು ಬೇಡಿಕೆಗಳು ಇಮಿಡಿಯೇಟಾಗಿ ಕ್ರಮ ಕೈಗೊಂಡು ಪೂರೈಸ್ತೀವಿ ಅಂತ ಅವರಿಗೆ ಭರವಸೆನ ನೀಡಿತು ಸರ್ಕಾರ. ಅದರ ಪ್ರಕಾರ ಎಲ್ಲ anganwadi workersಗಳು ಹಾಗೆ ಈ ವ anganwadi ವರ್ಕ್ anganvadi ಸಂಘದ ಅಧ್ಯಕ್ಷೆಯಾಗಿರುವ ವರಲಕ್ಷ್ಮಿ ಮೇಡಮ್ ಅವರು ಈ ಥರ ಎಲ್ಲ ತುಂಬ ಭರವಸೆ ಇಟ್ಕೊಂಡಿದ್ರು ಸರ್ಕಾರದ ಮೇಲೆ ಅಂತಲೇ ಹೇಳ್ಬೋದು. ಅದೇ ರೀತಿ ರಾಜ್ಯ ಬಜೆಟ್ ಮಂಡನೆ ಆದಾಗ anganwadi workers ಗೌರವಧನ ಹೆಚ್ಚಳ ಮಾಡಿದ್ರು. ಅದೇ ಜೊತೆ ಅದರ ಜೊತೆಯಲ್ಲಿ ಬಿಸಿ ಊಟ ಕಾರ್ಮಿಕರು ಕೂಡ ಪ್ರತಿಭಟನೆ ನಡೆಸಿದ್ರು. ಹಾಗೆ ಅವರ ಗೌರವಧನ ಕೂಡ ರಾಜ್ಯ ಸರ್ಕಾರ ಹೆಚ್ಚಳ ಮಾಡ್ತು. ಎಷ್ಟು ಮಾಡ್ತು ಅಂದರೆ ಇವರಿಗೆ anganwadi workersಗಳಿಗೆ ಸರ್ಕಾರ ಒಂದು ಭರವಸೆ ನೀಡಿತು, ಆರನೇ ಗ್ಯಾರಂಟಿ, ಅದು ಕೂಡ ಜಾರಿ ಬರಲಿಲ್ಲ. ಈ ಕಡೆ ತುಂಬ ಅತಿ ಅಲ್ಪ ಪ್ರಮಾಣದಲ್ಲಿ, ಅಂದರೆ ಒಂದು ಕೇವಲ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ, ಬಿಸಿಯೂಟ ಕಾರ್ಮಿಕರಿಗೂ ಕೂಡ ಒಂದು ಸಾವಿರ ರೂಪಾಯಿ, ಜೊತೆಯಲ್ಲಿ ಸಹಾಯಕಿಯರಿಗೆ ಏಳ್ನೂರ ಐವತ್ತು ರೂಪಾಯಿ ಅಷ್ಟೇ ವೇತನನ ಹೆಚ್ಚಳ ಮಾಡಿತು. ಸೊ ಇದು ಎಲ್ಲ anganwadi workersಗಳಿಗೆ ತುಂಬ ಬೇಸರ ಉಂಟಾಗಿತ್ತು ಅಂತಲೇ ಹೇಳ್ಬೋದು. ಸೊ ಆ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ lakshmihebalker ಮೇಡಮ್ ಅವರು ಎಲ್ಲ anganwadi workersಗಳಿಗೆ ಒಂದು ಭರವಸೆನ ನೀಡ್ತಾರೆ. ಇದು ಸಮಾಧಾನಕರ ಬಹುಮಾನ ಅಂದ್ಕೊಳ್ಳಿ, ಮುಂಬರುವ ದಿನಗಳಲ್ಲಿ ನಾವು ನಿಮ್ಮ ಗೌರವಧನ ಇನ್ನೂ ಹೆಚ್ಚಳ ಮಾಡ್ತೀವಿ ಅನ್ನೋ ರೀತಿ ಭರವಸೆನ ಕೊಟ್ಟು, ಹಾಗೆ ಗ್ರ್ಯಾಜುಯಿಟಿನೂ ಕೊಡ್ತೀವಿ, ನಿ ನಿಮ್ಮ ಬೇಡಿಕೆಗಳು ಹಂತ ಹಂತವಾಗಿ ಈಡೇರಿಸ್ತೀವಿ, ಇದು ನಿಮ್ಮ ಹೋರಾಟ ಅಲ್ಲ ನನ್ನ ಹೋರಾಟ, ಈ ಥರ ಸುಮಾರು ಮಾತುಗಳೆಲ್ಲ ಹೇಳಿ ಎಲ್ಲರನ್ನ ಸಮಾಧಾನ ಮಾಡುವಂಥ ಕೆಲಸ ಮಾಡಿದರು. ಅದೇ ರೀತಿ ಎಲ್ಲ ಶಾಂತವಾಗಿತ್ತು, ಪ್ರತಿಭಟನೆಯನ್ನು ನಿಲ್ ಸ್ಥಗಿತವಾಗಿತ್ತು ಅಂತಲೇ ಹೇಳ್ಬೋದು. ಅದಾದ ನಂತರ ಮತ್ತೆ anganwadi workersಗಳು ಎಲ್ಲರೂ ಸೇರಿಕೊಂಡು ನಾವು ಮತ್ತೆ ಪ್ರತಿಭಟನೆ ಮಾಡ್ತೀವಿ, ನಮಗೆ ಗೌರವಧನ ಹೆಚ್ಚಳ ಆಗಬೇಕು, ಹಾಗೆ ವಿವಿಧ ಬೇಡಿಕೆಗಳಿದೆ ಅದಕ್ಕೂ ಪರಿಗಣಿಸಬೇಕು ಅಂತ. ಆದರೆ ಈಗ ಸದ್ಯದಲ್ಲಿ ಹೊಸ ಅಪ್ಡೇಟ್ ಏನು, ಸದ್ಯದ ಪರಿಸ್ಥಿತಿಯಲ್ಲಿ anganwadi ವರ್ಕರ್ಸ್ಗಳೆಲ್ಲ ಸೇರಿ anganvadi ಮುಖ್ಯಸ್ಥರು ವರಲಕ್ಷ್ಮಿ ಮೇಡಮ್ ಅವರು ಹಾಗೆ ಇನ್ನು ಕೆಲವರು ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಸೂಚನೆ ಅಂದರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಎಲ್ಲ anganvadi ವರ್ಕರ್ಸ್ಗಳನ್ನು ಸೇರಿಸಿ, ಎಲ್ಲ anganvadi workers ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, ಎಲ್ಲರನ್ನ ಸೇರಿಸಿ ಅವರ ಕಷ್ಟಗಳೇನಿದೆ, ಅವರ ಸಮಸ್ಯೆಗಳೇನಿದೆ ಕೇಳಿ ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕು ಸರ್ಕಾರ. ಅದಕ್ಕೇನು ಪರಿಹಾರ ಇದೆ ಅದು ಮಾಡಬೇಕು ಸರ್ಕಾರ ಅನ್ನೋ ರೀ. ಸೊ lakshmihebalker ಮೇಡಮ್ ಅವ್ರು ಮಾತ್ರ ಬರೀ ಮಾತು ಹೇಳೋದೇ ಆಗೋಯಿತು, ಕೆಲಸ ಬಂದು ಹೇಳ್ದಂಗೆ ಮಾಡ್ತಾ ಇಲ್ಲ ಅವರು. ಸೊ ನಮಗೆ ಫುಲ್ ನಂಬಿಕೆನೇ ಹೊಂಟೋಗ್ಬಿಟ್ಟಿದೆ ಸರ್ಕಾರದ ಮೇಲೆ. ಸೊ ಹೀಗಾಗಿ ಎಲ್ಲ anganvadi ವರ್ಕರ್ಸ್ಗಳ ಸಮಸ್ಯೆ ಕೇಳಬೇಕು, ಅವರ ಸಮಸ್ಯೆಗೆ ಪರಿಹಾರ ಕೊಡಬೇಕು, ಅದರ ಜೊತೆಯಲ್ಲಿ ಅಂತ ಹೇಳಿ ಒಂದು ಪತ್ರನ ಎಲ್ಲ anganvadi ಮುಖ್ಯಸ್ಥರು ಸೇರಿ ಒಂದು ಪತ್ರನ ಸರ್ಕಾರಕ್ಕೆ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಪತ್ರ ನೋಡಿದ ನಂತರ ಸರ್ಕಾರ ಯಾವ ಥರ ರಿಯಾಕ್ಟ್ ಮಾಡುತ್ತೆ, ಏನು ಉತ್ತರ ಕೊಡುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಏನಾದರೂ ಇವರು ಉತ್ತರ ಕೊಡಲಿಲ್ಲ ಸರ್ಕಾರ ಅಥವಾ anganvadi ವರ್ಕರ್ಸ್ಗಳ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ ಅಂದರೆ ಕೊನೆಯದಾಗಿ ಹೇಳಿದ್ದಾರೆ ಅವರು, ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್ಕಾರಕ್ಕಂತಲೇ ಹೇಳ್ಬೋದು. ಮುಂಬರುವ ಹತ್ತೊಂಬತ್ತನೇ ತಾರೀಕು ಅಂದರೆ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಇಸ್ವಿ ಎರಡು ಸಾವಿರದ ಇಪ್ಪತ್ತೈದು, ಸೊ ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಬೃಹತ್ ಹೋರಾಟ ನಡೆಸ್ತೀವಿ ನಾವು, ತೀವ್ರವಾದಂತಹ ಹೋರಾಟ ಪ್ರತಿಭಟನೆ ಏ ಘೋರವಾಗಿರುತ್ತೆ ಅನ್ನೋ ರೀತಿಲಿ ಅವರ ಒಂದು ಪತ್ರ ಇತ್ತು ಅಂತಲೇ ಹೇಳ್ಬೋದು. ಸೊ ಸೊ ಎಲ್ಲ anganvadi ವರ್ಕರ್ಸ್ಗಳ ಸಂಘಟನೆ ತೀವ್ರ ಆಕ್ರೋಶವಾಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ತಾರತಮ್ಯ ನಡೀತಿದೆ ಸರ್ಕಾರದಲ್ಲಿ. ಸೊ ಹೀಗಾಗಿ ಎಲ್ಲ ಮಹಿಳಾ ಇಲಾಖೆಯ ಸಿಬ್ಬಂದಿಗಳೆಲ್ಲ ಸೇರಿಕೊಂಡು ಮಾರ್ಚ್ ಹತ್ತೊಂಬತ್ತನೇ ತಾರೀಕು ತೀವ್ರವಾದಂಥ ಪ್ರತಿಭಟನೆ ನಡೆಸ್ತೀವಿ. ಸರ್ಕಾರ ಪತ್ರ ನೋ ಪತ್ರವನ್ನು ನೋಡಿ ಸಕಾರಾತ್ಮಕವಾದಂತಹ ಸಮಾಧಾನಕರವಾದಂತಹ ಉತ್ತರ ಸಿಗಲಿಲ್ಲ ಅಂದರೆ ಬೃಹತ್ ಪ್ರತಿಭಟನೆ ನಡೆಯುತ್ತೆ ಅಂತೇಳ್ಬಿಟ್ಟು ಖುದ್ದಾಗಿ ಸೊ anganvadi ಸಿ ಮುಖ್ಯಸ್ಥರಾದಂತಹ ಅವರಿಂದನೇ ಮಾಹಿತಿ ತಿಳಿದು ಬಂದಿದೆ. ಸೊ ತಮ್ಮೆಲ್ಲರಿಗೂ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಸರ್ಕಾರದ ಬಗ್ಗೆ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ. ಅದರ ಜೊತೆಯಲ್ಲಿ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.